Sir, ನಂಗೆ ಒಂದು ಡೌಟು, ಈ ಕಾಗದಕ್ಕೂ ಹಿಂದೂ ಮುಸ್ಲಿಂ ಲವ್ ಸ್ಟೋರಿಗೂ ಏನು ಸಂಬಂಧ sir?
Hindu Muslim love story ಅಂತ ಅನ್ನೋದಕ್ಕಿಂತಂದರೆ ಒಂದು ಲವ್ ಅಂದರೆ ಒಂದು ಟೀನೇಜ್ ಲವ್ವಲ್ಲಿರುವಾಗ, ಅಂದರೆ ನಮ್ಮ ಸಮಾಜದಲ್ಲಿ ಇವಾಗ ಹಳ್ಳಿ ಕಡೆ ಆಗಿರ್ಬೋದು, ಎಲ್ಲೇ ಆಗಿರ್ಬೋದು, ಯಾವುದೇ ಧರ್ಮ ಆಗಿರ್ಬೋದು, ಅದರಲ್ಲಿ ಡಿಫ್ರೆನ್ಷಿಯೇಷನ್ ಅಂತ ಏನೂ ಇಲ್ಲ. ಮನುಷ್ಯ ಮನುಷ್ಯನೇ.
ಹ್ಞೂ
ಅವರು ಯಾಕೆ ಇವ್ರನ್ನ ಲವ್ ಮಾಡಬಾರ್ದು ಅನ್ನೋಂಥ ಒಂದು ಕ್ವಶನ್ನ ರೈಸ್ ಮಾಡಿದ್ದೀವಿ. ಒಂದಷ್ಟು ಅಂದರೆ ಧರ್ಮದ ಒಳಗಡೆ ಇರುವಂಥ ಸಂಕೋಲೆಗಳನ್ನ ನಾವು ಇದರಲ್ಲಿ ಅಂದರೆ ಬ್ಲಂಟಾಗಿ ಇಟ್ಟಿದ್ದೀವಿ.
ಹ್ಞೂ
ಅಂದರೆ ಇದು ಈ ಥರ ಇದೆ, ಇದು ಯಾಕೆ ಈ ಥರ ಇದೆ ಅನ್ನೋಂಥ ಒಂದಷ್ಟು ಕ್ವಶನ್ಸ್ಗಳನ್ನ ಕೇಳಿದ್ದೀವಿ ಪಾತ್ರದ ಮುಖಾಂತರ. ಹಾಗಾಗಿ ಕತೆ ಪೂರಕವಾಗಿ ಇದ್ದಿದ್ದರಿಂದ ಅದಕ್ಕೋಸ್ಕರನೇ ಅದನ್ನ ನಾವು ಹಿಂದೂ ಮುಸ್ಲಿಂ ಲವ್ ಸ್ಟೋರಿನಾಗಿ ಮಾಡಬೇಕಾಯ್ತು.
ಓಕೆ, ಲವ್ ಸ್ಟೋರಿ ಏನೋ ಓಕೆ. ನೀವು ಟೀನೇಜು ಅಂಕಿತಾ, ನಿಮಗೂ ಲವ್ ಆಗಿದೆಯಾ?
ಹ್ಮ್. ಇಲ್ಲ ಇಲ್ಲ, ಆಯೇಷಾಗಾಗಿದೆ ಅಷ್ಟೇ.
ಆಯುಷಾಗಾಗಿದೆ, ಅಂಕಿತಾಗಾಗಿಲ್ಲ.
ಲವ್ ಅಪ್ಪ ಅಮ್ಮ ಫ್ರೆಂಡ್ಸ್ ಮೇಲಾಗಿದೆ ಅಷ್ಟೇ.
ಅದೇ ಯಾವುದು ಹುಡುಗದ ಮೇಲೆ ಆಗಿಲ್ಲ.
ಹಾಂ.
ಛೇ ಪಾಪ, ನಮ್ಮ ಹುಡುಗರು ಕಾಯ್ತಾ ಇದ್ರು, ಎಲ್ಲಿ ಅವ್ರಿಗೊಂದು ಸಿಹಿ ಸುದ್ದಿ ಸಿಕ್ತಾಗೆ. ಸೊ ಈ ಒಂದು ಲವ್ ಸ್ಟೋರಿ ಬರೀ ಒಂದು ಲವ್ ಸ್ಟೋರಿ ಅಲ್ಲ, ಏನೋ I love you ಹೇಳೋದು, ಏನೋ ಪ್ರಪೋಸ್ ಮಾಡೋದು, ಏನೋ ಸಮಥಿಂಗ್ ಏನೋ ಅಲ್ಲ. ಇದರಲ್ಲಿ ಟ್ವಿಸ್ಟ್ ಸಿಕ್ಕಾಬಟ್ಟೆ ಇದೆ. ಸೊ ನಿಮ್ಗೆ ಅಲ್ಲಿ ಶೂಟ್ ಮಾಡಬೇಕಾದ್ರೆ ನಿಮ್ಗೆ ಗೊತ್ತಾಗಲ್ಲ, ಈಗ ತೆರೆ ಮೇಲೆ ನೋಡಿದ್ದೀರಾ ಸಿನಿಮಾನ, ಹೇಗೆ ಅನ್ನಿಸ್ತು ನಿಮ್ಮನ್ನು ನೀವು ನೋಡಿಕೊಂಡು, ಈ ಕತೆನ ನೀವು ನೋಡಿಕೊಂಡು?
ಕತೆ ನೋಡಿ ತುಂಬ ಖುಷಿ ಆಯಿತು. ಆ್ಯಕ್ಟ್ ಮಾಡ್ಬೇಕಾದ್ರೆ ನಮಗೆ ಕಂಪ್ಲೀಟ್ ಸೀನ್, ಇವಾಗ ಈ ಸೀನ್ ನೆಕ್ಸ್ಟ್ ಯಾವ ಸೀನ್ಗೆ ಲಿಂಕ್ ಆಗುತ್ತೆ ಅಂತ ಡೈರೆಕ್ಟರ್ ಸರ್ ಹೇಳ್ತಾರೆ. ಬಟ್ ಓ ಹೌದಾ ಅಂತ ಸುಮ್ಮನೆ ಆಗ್ತೀವಿ. ಬಟ್ ಮೂವಿಯಲ್ಲಿ ನೋಡ್ಬೇಕಾದ್ರೆ ಅವರು ಹೆಂಗೆ ಒಂದೊಂದಕ್ಕೆ ಲಿಂಕ್ ಇಟ್ಟಿದ್ದಾರೆ ಅದು ನೋಡಿ, ಓ ಅದಕ್ಕೆ ನಾವು ಈ ಡೈಲಾಗ್ ಹೇಳಿದ್ವಾ, ಅದಕ್ಕೆ ಈ ಸೀನ್ ಬಂತಾ ಅಂತ ಇಂಟರ್ ಕನೆಕ್ಷನ್ ತುಂಬ ಚೆನ್ನಾಗಾಗಿದೆ. ಆ್ಯಂಡ್ ಒಂದೊಂದು ಇವಾಗ ನಂದೊಂದು ಸೀನ್ ನಡೀತಿದೆ ಅದರಲ್ಲಿ ಅದರಲ್ಲೊಂದು ಕಟ್ಟಾಗಿ ಇವ್ರದ್ದೊಂದು ಸೀನ್ ಬರುತ್ತೆ. ಸೊ ಅದಾದಮೇಲೆ ನಮ್ಮದೊಂದು ಸೀನ್ ಬರುತ್ತೆ. ಸೊ ಕನೆಕ್ಷನ್ಸ್ ತುಂಬ ಚೆನ್ನಾಗಿತ್ತು. ಆ್ಯಂಡ್ ನೋಡೋರಿಗೆ ಇಂಟ್ರೆಸ್ಟಿಂಗ್ ಆಗಿ ಇರುತ್ತೆ, ಎಲ್ಲೂ ಒಂದು ಕಡೆ ಬೋರ್ ಆಗೋ ಒಂದು ಫೀಲ್ ಇರಲ್ಲ. ಸೊ ಥಿಯೇಟ್ರಲ್ಲಿ ಎಲ್ಲರೂ ರೆಸ್ಪಾನ್ಸ್ ನೋಡಿ ಕೂಡ ತುಂಬ ಖುಷಿ ಆಯಿತು.
ಎಸ್, ನಿಂಗೂ ಲವ್ ಆಗಿದೆಯಾ ಆದಿತ್ಯ? ನೀನು ಬೇರೆ ಚಿಕ್ಕವನ್ ಬೇರೆ, ಕಾಲೇಜಾ ಇವಾಗ?
ಇಲ್ಲ ಇಲ್ಲ ಮ್ಯಾಮ್, ಇವಾಗ ಸೆಕೆಂಡ್ PU ಮುಗೀತು ಮ್ಯಾಮ್.
ಹಾಂ, ಹಂಗಾದ್ರೆ ಆಗಿರತ್ತಲ್ಲ ಫಸ್ಟ್ PU ಅಲ್ಲಿ.
ಇಲ್ಲ ಇಲ್ಲ ಮ್ಯಾಮ್, ಫಸ್ಟ್ PU full ನಾವು ಶೂಟಿಂಗಲ್ಲೇ ಇದ್ವಿ ಮ್ಯಾಮ್, ಚಿಕ್ಕಮಂಗ್ಳೂರಲ್ಲಿ.
ಓಕೆ, ಅಲ್ಲ ಶೂಟಿಂಗಲ್ಲಿ ಇದ್ರೆ ಲವ್ ಆಗ್ಬಾರ್ದು ಅಂತ ಏನಾದ್ರು ಇದೆಯಾ?
ಮ್ಯಾಮ್ ಆ ಕಾಡಲ್ಲಿ ಯಾವ ಲವ್ ಮ್ಯಾಮ್?
ಅದು ಅದಕ್ಕೂ ನಾವು ಬಿಡಲಿಲ್ಲ ಅಂತ ಅವ್ರು ಹೇಳ್ತಾರೆ.
ಹಾ, ಹೌದಾ? ನಿಮ್ಮ ದುಶ್ಮನ್ ಇಲ್ಲೇ ಇದ್ದಾರೆ ಡೈರೆಕ್ಟ್.
ಹಾಂ ಎಸ್ ಮ್ಯಾಮ್, ಎಲ್ಲಿ ನಮ್ಮ ಶೂಟಿಂಗ್ ಒಂದೊಂದು ಸರಿ ನಾವು ಬೆಳಗ್ಗೆ 4 ಗಂಟೆಗೆ ಸ್ಟಾರ್ಟ್ ಮಾಡಿಬಿಡ್ತಾ ಇದ್ವಿ. ಆ್ಯಂಡ್ ಒಂದೊಂದು ಸರಿ ಶೂಟಿಂಗ್ನ ನಾವು 3 ಗಂಟೆ ಅರ್ಲಿ ಮಾರ್ನಿಂಗ್ ಎಂಡ್ ಮಾಡ್ತಾಯಿದ್ವಿ. ಒಂದೊಂದು ಸರಿ 2 ದಿನ ಕಂಟಿನ್ಯೂಸ್ ಶೂಟ್ ಮಾಡಿದ್ದೀವಿ.
ಓಕೆ
ಹೌದು,
ಇಲ್ಲಾಂದರೆ ಮಲ್ಕೊಂಡಿದ್ರೆ ಆ ಚಳಿಲಿ 4 ಗಂಟೆ ಎಬ್ಸ್ಬಿಟ್ಟು ಸುಮ್ಮನೆ ಕರ್ಕೊಂಡೋಗಿ ನಿಲ್ಲಿಸ್ಬಿಡ್ತಾಯಿದ್ರು. ನಮಗೆ ಚೆನ್ನಾಗಿರೋ ಫಾಗ್ ಬರ್ತದೆ ಆ್ಯಂಡ್ ನೇಚರ್ ಸಪೋರ್ಟ್ ಮಾಡ್ತದೆ, ಬಾ ಹೋಗ್ಬಿಡೋಣ ಆ ಥರ.
ಓಕೆ ಹ್ಞೂ
ತುಂಬ ಕಷ್ಟಪಟ್ಟಿದ್ದೀವಿ ಆ್ಯಂಡ್ ಅಷ್ಟೇ ಎಂಜಾಯ್ ಮಾಡಿಕೊಂಡು ನಾವು ಶೂಟಿಂಗ್ ಮುಗಿಸಿದ್ದೀವಿ ಮ್ಯಾಮ್. ಕಂಟಿನ್ಯೂಸ್ 30 ಡೇಸ್ ಶೆಡ್ಯೂಲು ನಾವು ಚಿಕ್ಕಮಂಗ್ಳೂರಲ್ಲಿ ಮುಗಿಸಿದ್ವಿ
ಓಕೆ, ಎಲ್ಲೆಲ್ಲಿ ಚಿಕ್ಕಮಂಗ್ಳೂರು ಬಿಟ್ಟು ಎಲ್ಲೆಲ್ಲಾಗಿದೆ ಸರ್?
ಮ್ಯಾಮ್.
ಚಿಕ್ಕಮಗಳೂರು ಅಂದರೆ ಬೇಲೂರು ಮತ್ತು ಮೂಡಿಗೆರೆ ಮಧ್ಯದ ಭಾಗದ ಒಂದಷ್ಟು ಪ್ರದೇಶಗಳಮ್ಮ.
ಹಾಂ ಹ್ಞೂ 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 ಹ್ಞೂ
ಅದೊಂದು ಚೀಕ್ನಳ್ಳಿ ಅಂತ ಇತ್ತು, ಅಲ್ಲಿ ಗೌತಳ್ಳಿ, ಗೋಣಿಬೀಡು, ಈ ಪ್ರದೇಶಗಳಲ್ಲಿ ಶೂಟ್ ಮಾಡಿತ್ತು.
ಎಲ್ಲ ಹಳ್ಳಿಗಳು ಆ್ಯಂಡ್ ಅಲ್ಲಿ ಒಂದು ಫಾರೆಸ್ಟ್ ಏರಿಯಾ ಮಧ್ಯದಲ್ಲಿ ನಮ್ಮದು ಹೋಮ್ ಸ್ಟೇ, ಅಲ್ಲಿ ನಾವು ಇದ್ದಿದ್ದು ಮ್ಯಾಮ್.
ಹ್ಞೂ ಎಷ್ಟು ಸಾಂಗ್ ಇದೆ ಸರ್ ಇದರಲ್ಲಿ?
ಇದರಲ್ಲಿ 4 ಸಾಂಗ್ ಅಂದರೆ ಸಿನಿಮಾದಲ್ಲಿ, ಸಿನಿಮಾ ಒಳಗಡೆ ಬಂದು 3 ಸಾಂಗ್ ಪ್ಲೇ ಆಗ್ತದೆ.
4. ಓಕೆ
ಹೌದು.
ಓಕೆ, ಅಂದರೆ ಸಿನಿಮಾದಲ್ಲಿ 4 ಸಾಂಗು, ಸಿನಿಮಾದ ಒಳಗಡೆ ಬಂದು 3 ಸಾಂಗ್ ಅಂದರೆ ನಂಗೆ ಅರ್ಥ ಆಗುತ್ತೆ, ಬೇರೆಯವ್ರಿಗೆ ಅರ್ಥ ಆಗಲ್ಲ sir.
ಇಲ್ಲ ಇಲ್ಲ,
<laughs>
ಅಂದರೆ ಒಂದು ಸಾಂಗ್ನ ಮಾತ್ರ ಪೆಪ್ಪಿ ನಂಬರ್ನ ನಾವು ಇಟ್ಕೊಂಡಿದ್ವಿ.
Okay okay okay,
ಅದನ್ನು ಪ್ಲೇ ಮಾಡ್ತಿದ್ವಿ. ಅಂದರೆ Kaagada ರಿಲೇಟೆಡ್ ಅದು ಇವರಿಬ್ಬರು ಲವ್ ಸ್ಟೋರಿ ಹೇಗಿತ್ತು ಅಂತ.
yes.